ಜೈನ ಧರ್ಮದಲ್ಲಿ ಬಾಹುಬಲಿ ಒಬ್ಬ ಶ್ರೇಷ್ಠ ವ್ಯಕ್ತಿ. ಅವರನ್ನು ಗುಮ್ಮಟೇಶ್ವರ ಎಂದೂ ಕರೆಯುತ್ತಾರೆ. ಇವರು ಕೇವಲ ಒಬ್ಬ ಮಹಾಪುರುಷ ಮಾತ್ರವಲ್ಲ, ವೈರಾಗ್ಯ ಮತ್ತು ತ್ಯಾಗಕ್ಕೆ ಸಂಕೇತವೂ ಆಗಿದ್ದಾರೆ. ಅವರ ಸಂಪೂರ್ಣ ಇತಿಹಾಸ ಮತ್ತು ಚರಿತ್ರೆಯ ಮಾಹಿತಿ ಇಲ್ಲಿದೆ. ಬಾಹುಬಲಿ ವ್ಯಕ್ತಿ ಪರಿಚಯ. ಬಾಹುಬಲಿಯು ಜೈನ ಧರ್ಮದ ಮೊದಲ ತೀರ್ಥಂಕರರಾದ ವೃಷಭನಾಥ ಅಥವಾ ಆದಿನಾಥರ ಎರಡನೇ ಪುತ್ರ. ಅವರ ಅಣ್ಣನ ಹೆಸರು ಭರತ. ಇವರಿಬ್ಬರನ್ನೂ ಒಳಗೊಂಡಂತೆ ಆದಿನಾಥರಿಗೆ ನೂರು ಪುತ್ರರು ಮತ್ತು ಇಬ್ಬರು ಪುತ್ರಿಯರು ಇದ್ದರು. ತಮ್ಮ ಸಾಮ್ರಾಜ್ಯವನ್ನು ಮಕ್ಕಳಿಗೆ ಹಂಚಿದಾಗ ಭರತರಿಗೆ ಅಯೋಧ್ಯೆ ಸೇರಿದಂತೆ ಮಧ್ಯ ಭಾರತದ ಪ್ರದೇಶಗಳು ಸಿಕ್ಕರೆ, ಬಾಹುಬಲಿಗೆ ದಕ್ಷಿಣ ಭಾರತದ ಅಶ್ಮಕ ರಾಜ್ಯದ ರಾಜನನ್ನಾಗಿ ನೇಮಿಸಲಾಯಿತು. ಬಾಹುಬಲಿ ಮತ್ತು ಭರತನ ಕದನ. ಆದಿನಾಥರು ತಮ್ಮ ರಾಜಪದವಿಯನ್ನು ತ್ಯಜಿಸಿ ಸನ್ಯಾಸತ್ವ ಸ್ವೀಕರಿಸಿದ ನಂತರ ಭರತನು ಎಲ್ಲಾ ರಾಜ್ಯಗಳನ್ನು ಗೆದ್ದು ಚಕ್ರವರ್ತಿಯಾಗಲು ಬಯಸುತ್ತಾನೆ. ಎಲ್ಲ ಸಹೋದರರು ಭರತನ ಅಧೀನಕ್ಕೆ ಬಂದರು, ಆದರೆ ಬಾಹುಬಲಿ ಮಾತ್ರ ಇದಕ್ಕೆ ಒಪ್ಪಲಿಲ್ಲ. ಆಗ ಅಣ್ಣ ತಮ್ಮಂದಿರ ನಡುವೆ ಯುದ್ಧ ಅನಿವಾರ್ಯವಾಯಿತು. ಆದರೆ ಇಬ್ಬರನ್ನು ರಕ್ತಪಾತದಿಂದ ರಕ್ಷಿಸಲು ಧರ್ಮದ ಹಿರಿಯರು ಮೂರು ರೀತಿಯ ಕಾದಾಟಗಳನ್ನು ಸೂಚಿಸಿದರು. ಒಂದು, ದೃಷ್ಟಿಯುದ್ಧ, ಕಣ್ಣಿನಿಂದಲೇ ಒಬ್ಬರನ್ನೊಬ್ಬರು ದಿಟ್ಟಿಸುವುದು. ಎರಡು, ಜಲಯುದ್ಧ, ನೀರಿನಲ್ಲಿ ನಿಂತು ಒಬ್ಬರನ್ನೊಬ್ಬರು ನೂಕಲು ಪ್ರಯತ್ನಿಸುವುದು. ಮೂರು, ಮಲ್ಲಯುದ್ಧ, ಕುಸ್ತಿ, ವಜ್ರಮುಷ್ಟಿ ಯುದ್ಧ. ಈ ಮೂರು ಕದನಗಳಲ್ಲಿಯೂ ಬಾಹುಬಲಿ ಸುಲಭವಾಗಿ ಭರತನನ್ನು ಸೋಲಿಸುತ್ತಾರೆ. ಆದರೆ ಅಣ್ಣನನ್ನು ಯುದ್ಧದಲ್ಲಿ ಸೋಲಿಸಿದ್ದಕ್ಕಾಗಿ ಬಾಹುಬಲಿಯ ಮನಸ್ಸು ವಿಚಲಿತವಾಯಿತು. ನನ್ನ ವೈಯಕ್ತಿಕ ಮಹತ್ವಾಕಾಂಕ್ಷೆಗಾಗಿ ಅಣ್ಣನ ವಿರುದ್ಧ ಹೋರಾಡುವುದು ಸರಿಯಲ್ಲ ಎಂದು ಅವರು ಅರಿತರು. ಬಾಹುಬಲಿಯ ವೈರಾಗ್ಯ ಮತ್ತು ತಪಸ್ಸು. ಯುದ್ಧದಲ್ಲಿ ಗೆದ್ದರೂ ಸಹ ಮನಸ್ಸಿನಲ್ಲಿ ಉಂಟಾದ ಜ್ಞಾನೋದಯದಿಂದ ಬಾಹುಬಲಿ ತಮ್ಮ ಗೆಲುವನ್ನು ಪರಿತ್ಯಾಗ ಮಾಡಿದರು. ರಾಜ್ಯ, ಅಧಿಕಾರ, ಸಂಪತ್ತು ಎಲ್ಲವನ್ನೂ ಬಿಟ್ಟು ಸನ್ಯಾಸತ್ವ ಸ್ವೀಕರಿಸಲು ನಿರ್ಧರಿಸಿದರು. ತಕ್ಷಣವೇ ಅವರು ತಮ್ಮ ಎಲ್ಲಾ ಬಟ್ಟೆಗಳನ್ನು ಮತ್ತು ಆಭರಣಗಳನ್ನು ಬಿಟ್ಟು ಬರೀ ನಿಂತ ಭಂಗಿಯಲ್ಲಿ ತಪಸ್ಸಿಗೆ ಕುಳಿತರು. ಅವರು ಒಂದು ವರ್ಷಗಳ ಕಾಲ ಹಾಗೆ ನಿಂತು ತಪಸ್ಸು ಮಾಡಿದರು. ಈ ಸಮಯದಲ್ಲಿ ಅವರ ದೇಹದ ಮೇಲೆ ಬಳ್ಳಿಗಳು ಬೆಳೆದವು, ಹಕ್ಕಿಗಳು ಗೂಡು ಕಟ್ಟಿದವು ಮತ್ತು ಹಾವುಗಳು ಸುತ್ತಿಕೊಂಡವು. ಈ ಎಲ್ಲಾ ತೊಂದರೆಗಳ ನಡುವೆಯೂ ಅವರು ತಮ್ಮ ಮನಸ್ಸನ್ನು ಅಚಲವಾಗಿ ಇಟ್ಟುಕೊಂಡರು. ಕೇವಲ ಒಂದು ಅಹಂಕಾರ ಮಾತ್ರ ಅವರಿಗೆ ಮೋಕ್ಷ ಪಡೆಯುವುದಕ್ಕೆ ಅಡ್ಡಿಯಾಯಿತು. ನಾನು ನಿಂತು ತಪಸ್ಸು ಮಾಡುವುದು ಸರಿಯೇ ಅಥವಾ ಅಣ್ಣ ಭರತನಿಗೆ ನಮಸ್ಕರಿಸಿ ಮುಂದುವರಿಯಬೇಕೇ ಎಂಬ ಯೋಚನೆ. ಈ ಅಹಂಕಾರವನ್ನು ಗುರುತಿಸಿದ ಅವರ ತಂದೆ ವೃಷಭನಾಥರು ತಮ್ಮ ಪುತ್ರಿಯರಾದ ಸುಂದರಿ ಮತ್ತು ಬ್ರಾಹ್ಮಿಯವರನ್ನು ಕಳುಹಿಸಿದರು. ಅವರು ಬಾಹುಬಲಿಗೆ, ನನ್ನಪ್ಪ, ಈಗಲೇ ಏಕೆ ನಿಲ್ಲುತ್ತೀರಿ? ಇದು ಮೋಕ್ಷ ಸಾಧನೆಯ ಸರಿಯಾದ ಮಾರ್ಗ ಎಂದು ಉಪದೇಶಿಸಿದರು. ಅದನ್ನು ಕೇಳಿದ ಕೂಡಲೇ ಬಾಹುಬಲಿಗೆ ತಮ್ಮ ತಪ್ಪಿನ ಅರಿವಾಯಿತು. ತಮ್ಮೊಳಗಿದ್ದ ಅಹಂಕಾರದ ಪರದೆಯನ್ನು ಕಳಚಿದ ಕೂಡಲೇ ಅವರಿಗೆ ಕೇವಲ ಜ್ಞಾನ, ಪರಮಜ್ಞಾನ ಪ್ರಾಪ್ತಿಯಾಯಿತು. ಗುಮ್ಮಟೇಶ್ವರ ಮತ್ತು ಬಾಹುಬಲಿ ಚರಿತ್ರೆ.
ಬಾಹುಬಲಿಯ ಕಠಿಣ ತಪಸ್ಸು ಮತ್ತು ಮೋಕ್ಷ ಸಾಧನೆಯನ್ನು ಸ್ಮರಿಸುವ ಸಲುವಾಗಿ ಭಾರತದಾದ್ಯಂತ ಅನೇಕ ಜೈನ ಮಂದಿರಗಳಿವೆ. ಅದರಲ್ಲೂ ಕರ್ನಾಟಕದ ಹಾಸನ ಜಿಲ್ಲೆಯ ಶ್ರವಣಬೆಳಗೊಳದಲ್ಲಿರುವ ಐವತ್ತೇಳು ಅಡಿ ಎತ್ತರದ ಏಕಶಿಲಾ ವಿಗ್ರಹವು ವಿಶ್ವವಿಖ್ಯಾತವಾಗಿದೆ. ಈ ವಿಗ್ರಹವು ಬಾಹುಬಲಿಯ ದೀರ್ಘ ತಪಸ್ಸು, ವೈರಾಗ್ಯ ಮತ್ತು ಪರಿತ್ಯಾಗವನ್ನು ಪ್ರತಿನಿಧಿಸುತ್ತದೆ. ಪ್ರತಿ ಹನ್ನೆರಡು ವರ್ಷಕ್ಕೊಮ್ಮೆ ಇಲ್ಲಿ ನಡೆಯುವ ಮಹಾಮಸ್ತಕಾಭಿಷೇಕ, ವಿಗ್ರಹಕ್ಕೆ ಕ್ಷೀರ, ಜೇನು, ಗಂಧಲೇಪನ ಇತ್ಯಾದಿಗಳಿಂದ ಅಭಿಷೇಕ ಮಾಡುವುದು ಕಾರ್ಯಕ್ರಮವು ಜೈನ ಧರ್ಮೀಯರಿಗೆ ಒಂದು ಪ್ರಮುಖ ಘಟನೆಯಾಗಿದೆ. ಬಾಹುಬಲಿಯ ಜೀವನವು ಅಹಂಕಾರ, ಕೋಪ ಮತ್ತು ಸ್ವಾರ್ಥವನ್ನು ತೊರೆದು ಆತ್ಮಶುದ್ಧಿಯನ್ನು ಸಾಧಿಸುವ ಪಾಠವನ್ನು ಕಲಿಸುತ್ತದೆ. ಬಾಹುಬಲಿಯ ಚರಿತ್ರೆ ಕೇವಲ ಒಬ್ಬ ರಾಜನ ಕಥೆಯಲ್ಲ, ಅದು ಮನಸ್ಸನ್ನು ಗೆದ್ದ ಮಹಾಪುರುಷನ ಕಥೆಯಾಗಿದೆ.